ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ದಾರೆ, ತುಂಬ ಜನ ಕೇಳ್ತಾ ಇದ್ರು, ಯೂಟ್ಯೂಬಲ್ಲಿ ಎಷ್ಟು ಅರ್ನ್ ಮಾಡ್ಬೋದು, ಹೇಗೆ ಅರ್ನ್ ಮಾಡ್ಬೋದು, ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ.
ಚೆನ್ನಾಗಿರುತ್ತೆ, ಕ್ರಂಚಿಯಾಗಿ ಸಂಜೆ ಟೈಮಲ್ಲೆಲ್ಲ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು.
ಮಾಡ್ತಾ ಇದ್ದಾರೆ ಅಂತಂದಾಗ ಸಪೋರ್ಟ್ ಮಾಡಿ ಸಾಧ್ಯ ಆದರೆ, ಇಲ್ಲ ಅಂತಂದರೆ ಬಿಟ್ಬಿಡಿ. ಜನ ಹಿಂದೆಯಿಂದ ಮಾತಾಡಿರೋ ಇದ್ದಾರೆ, ಓ ಇವಳ್ದು ಚಾನಲ್ ಸ್ಟಾರ್ಟ್ ಆಯಿತು,
ನಾನಿದು ಟ್ರೈ ಮಾಡ್ತಾ ಇರೋದು. ಸೊ
ಸೊ ನೋಡೋಣ ಹೆಂಗಾಗತ್ತೆ ಅಂತ. ಆ್ಯಂಡ್
hello friends, welcome back to my channel. ಇವಾಗ ಸಂಜೆ ಟೈಮು ನಾನು ಸ್ನ್ಯಾಕ್ಸ್ಗೆ ಏನಾದರೂ ಮಾಡೋಣ ಅಂತ ಬಂದಿದ್ದೀನಿ. ಸೊ ಟೈಮ್ ಬಂದು ಇವಾಗ ಮೂರು ಮುಕ್ಕಾಲು ಆಯಿತು ಅಷ್ಟೇ. ಸ್ವಲ್ಪ ಮಖಾನ ತೊಗೊಂಡು ಬಂದಿದ್ದೆ ಮೊನ್ನೆ, ರಿಲಯನ್ಸ್ಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಒಂದು ಸ್ವಲ್ಪ ತೊಗೊಂಡು ಬಂದಿದ್ದೆ. ಫಸ್ಟ್ ಟೈಮ್ ನಾನು ಆ್ಯಕ್ಚುಲಿ ಅದನ್ನು ಟ್ರೈ ಮಾಡ್ತಾ ಇರೋದು. ಸೊ ಅದನ್ನು ಒಂದು ಸ್ವಲ್ಪ ರೋಸ್ಟ್ ಮಾಡಿ ಅದನ್ನು ಸ್ವಲ್ಪ ಸ್ಪೈಸಸ್ ಎಲ್ಲ ಹಾಕೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದಿದ್ದೀನಿ. ಯಾವ ಥರ ಆಗುತ್ತೆ ನೋಡೋಣ ಅಂತ. ಆ್ಯಂಡ್ ಬನ್ನಿ, ಇದನ್ನು ನಾನು ಹೆಂಗೆ ಮಾಡ್ತಾಯಿದ್ದೀನಿ ಅಂತಲೂ ಟ್ರೈ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಹೆಂಗೆ ಬಂತು ಅಂತಲೂ ಹೇಳ್ತೀನಿ ಆಯಿತಾ. ಇವಾಗ ಅದನ್ನು ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಯಾರಾದರೂ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸೊ that ನಾನು ಹಾಕೋ ಪ್ರತಿ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆ್ಯಂಡ್ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.
ಸೊ ಇದು ಫ್ರೆಂಡ್ಸ್ ಮಖಾನ ನೋಡಿ, ಇದು ಇಷ್ಟು ಹಂಡ್ರೆಡ್ ಗ್ರಾಮ್ಸ್ ಇದೆ. ಹಂಡ್ರೆಡ್ ಗ್ರಾಮ್ಸ್ಗೆ ಅರೌಂಡ್ ಟೂ ಸಿಕ್ಸ್ಟಿ ರುಪೀಸ್ ಅಂತ ಇದೆ. ಸೊ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದು. ಫಸ್ಟ್ ಟೈಮ್ ನಾನಿದು ಟ್ರೈ ಮಾಡ್ತಾ ಇರೋದು. ಸೊ ಫ್ರೈ ಮಾಡಬೇಕಿನ್ನ ಅದನ್ನು. ಸೊ ನಾನು ಯೂಟ್ಯೂಬ್ ನೋಡಿಕೊಂಡು ಇದನ್ನು ರೆಸಿಪಿ ಮಾಡಬೇಕು. ಸೊ ನಿಮ್ಮ ಜೊತೆ ಟ್ರೈ ಮಾಡ್ತೀನಿ ಯಾವ ಥರ ಟೇಸ್ಟ್ ಇದೆ ಇದ್ರದ್ದು ಅಂತ. ತುಂಬಾ ಜನ ಒಳ್ಳೆಯದು ಅಂತ ಹೇಳ್ತಾರೆ, ಬಟ್ ಯಾವತ್ತೂ ಟ್ರೈ ಮಾಡಿರಲಿಲ್ಲ ನಾನು. ಸೊ ತೊಗೊಂಬಂದಿದ್ದೀನಿ ಮೊನ್ನೆ ತಾನೇ. ಸೊ ಇದನ್ನು ಟ್ರೈ ಮಾಡೋಣ.
ಇವಾಗ ನಾನು ಮಖಾನನ ಆವಾಗಲೇ ತೋರಿಸಿದೆ ಅಲ್ವಾ ಪ್ಯಾಕೆಟು. ಸೊ ಇವಾಗ ಅದನ್ನು ಸ್ವಲ್ಪ ಹಾಕ್ಕೊಂಡು ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಂಡ್ ಇದು ಸ್ಮೆಲ್ ಮಾಡ್ತಾ ಇದ್ದೀನಿ ನಾನು, ಹೆಂಗಿದೆ ಸ್ಮೆಲ್ಲು ಏನು ಎತ್ತ ಅಂತ. ನಾನು ಫಸ್ಟ್ ಟೈಮ್ ಅಲ್ವಾ ತೊಗೊಂಡು ಬಂದಿದ್ದು, ಹಾಗಾಗಿ ಫುಲ್ ಇವತ್ತೇ ಪ್ಯಾಕೆಟ್ ಎಲ್ಲ ಫುಲ್ ಮಾಡೋದು ಬೇಡ, ಒಂದು ಸ್ವಲ್ಪ ಟ್ರೈ ಮಾಡೋಣ ಹೆಂಗೆ ಬರುತ್ತೆ ಅಂತ ನೋಡಿಬಿಟ್ಟು ಆಮೇಲೆ ಬೇಕಂದರೆ ಮತ್ತೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇವಾಗ ಹುರ್ಕೊಳ್ತಾ ಇದ್ದೀನಿ. ಇದನ್ನು ಹಾಗೇ ಡ್ರೈ ಆಗಿ ರೋಸ್ಟ್ ಮಾಡ್ಬೋದು, ಇಲ್ಲಾಂತಂದ್ರೆ ಸ್ವಲ್ಪ ಬೆಣ್ಣೆನೋ ತುಪ್ಪನೋ ಇಲ್ಲ ಎಣ್ಣೆನೋ ಹಾಕಿಬಿಟ್ಟು ಕೂಡ ರೋಸ್ಟ್ ಮಾಡ್ಬೋದು. ನಾನು ಸ್ವಲ್ಪ ಒಂದೆರಡು ಡ್ರಾಪ್ ಆಗುವಷ್ಟು ಎಣ್ಣೆ ಹಾಕಿಬಿಟ್ಟು ಇವಾಗ ಫ್ರೈ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಮಖಾನ ಅಂತಂದರೆ ಏನು ಅಂತಂದರೆ ತಾವರೆ ಸೀಡ್ಸಿಂದ ತೆಗ್ದಿರುವಂಥ ಒಂದು ಐಟಮ್ ಇದು. ಸೊ ಇದು ತುಂಬಾ ಫೇಮಸ್ ಆಗಿದೆ ಇತ್ತೀಚೆಗೆ ಅಂತಲೇ ಹೇಳ್ಬೋದು, because ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಇದರಿಂದ ಅಂತಲೂ ಹೇಳ್ತಾರೆ. ನಾನು ಹಾಗಾಗಿ ನೋಡೋಣ ಹೆಂಗಾಗತ್ತೆ ಅಂತ ಟ್ರೈ ಮಾಡೋಣ ಅಂತ ತೊಗೊಂಡು ಬಂದಿದ್ದು. ಇದರಲ್ಲಿ ಒಂದಷ್ಟು ವೆರೈಟೀಸ್ ಕೂಡ ಮಾಡ್ಬೋದು ರೆಸಿಪೀಸು. ನಾನಿವತ್ತು ಜಸ್ಟ್ ಸಿಂಪಲಾಗಿ ಇದನ್ನು ಫ್ರೈ ಮಾಡಿ ಸ್ನ್ಯಾಕ್ಸ್ ಥರ ಯೂಸ್ ಮಾಡೋದಕ್ಕೆ ಅಂತ ಉಪ್ಪು ಖಾರ ಹಾಕೋಣ ಅಂತ ಅಂದ್ಕೊಂಡು ಫ್ರೈ ಮಾಡ್ತಾ ಇರೋದು. ಆ್ಯಂಡ್ ಇದರಲ್ಲಿ ಸ್ವೀಟಾಗಿ ಸ್ವಲ್ಪ ಕ್ಯಾರಮಲ್ ಬೆಲ್ಲನೋ ಅಥವಾ ಶುಗರ್ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ಕ್ಯಾರಮಲೈಸ್ ಮಾಡಿ ಇದನ್ನು ಹಾಕ್ಬಿಟ್ಟು ಕೂಡ ಈ ಸ್ವೀಟ್ ಪಾಪ್ ಕ್ಯಾರಮಲ್ ಪಾಪ್ಕಾರ್ನ್ ಎಲ್ಲ ಮಾಡ್ತೀವಲ್ಲ ಅದೇ ಥರ ಯೂಸ್ ಮಾಡ್ಬೋದು ಇದನ್ನು ಕೂಡ. ಬಟ್ ಇವತ್ತು ನಾನು ಜಸ್ಟ್ ಸಾಲ್ಟ್ ಮತ್ತು ಚಿಲ್ಲಿ ಪೌಡ್ರ್ ಹಾಕ್ಬಿಟ್ಟು ಮಾಡೋಣ ಅಂತ ಇವಾಗ ರೋಸ್ಟ್ ಮಾಡ್ತಾ ಇದ್ದೀನಿ. ಒಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್, ಇವಾಗ ನೋಡಿ ಮಖಾನನ ಫ್ರೈ ಮಾಡ್ತಾ ಇದ್ದೀನಿ. ಇದು ಒಂದು ಸ್ವಲ್ಪ ಹೊತ್ತಲ್ಲೇ ಫ್ರೈ ಆಗುತ್ತೆ. ಆ್ಯಂಡ್ ನೋಡ್ಬೋದು ಇದು ಆಲ್ಮೋಸ್ಟ್ ಫ್ರೈ ಆಗಿದೆ. ಸ್ವಲ್ಪ ಎಲ್ಲೋ ಇಷ್ಟು ಕಾಣೋದು ಯಾಕೆ ಅಂತಂದರೆ ನಾನು ಇದು ಆ್ಯಕ್ಚುಲಿ ಬೆಳಗ್ಗೆ ಸಾಂಬಾರಿಗೆ ಬಾಣಲಿನಲ್ಲೇ ಹುರಿದಿದ್ದೆ, ಆಮೇಲೆ ವಾಶ್ ಮಾಡೋಕ್ಕಾಗಿರಲಿಲ್ಲ, ಹಂಗೆ ಇಟ್ಬಿಟ್ಟಿದ್ದೆ. ಸೊ ಅದರಲ್ಲೇ ಹಾಗೇ ಫ್ರೈ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ಎಲ್ಲೋ ಇಷ್ಟು ಕಾಣಿಸ್ತಿದೆಯೇನೋ ನಿಮಗೆ. ಆ್ಯಂಡ್ ನೋಡಿ ಇದಾಗ ಫ್ರೈ ಆಗಿದೆ, ಕ್ರಂಚಿಯಾಗಿ ಈ ಥರ ಪುಡಿ ಪುಡಿ ಆಗಬೇಕು, ಆ ಥರ ಆದರೆ ಇದಾಗಿದೆ ಅಂತ ಅರ್ಥ. ಆ್ಯಂಡ್ ನನ್ನ ಕೈ ನೋಡಿ ಒಂದು ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಟ್ಟಿದೆ. ಅದೇನಂದರೆ ಬೆಳಗ್ಗೆ ದಾಳಿಂಬೆ ಎಲ್ಲ ಕಟ್ ಮಾಡಿದ್ದೆ ಅಲ್ವಾ, ಹಂಗಾಗಿ ಒಂದು ಸ್ವಲ್ಪ ಕಲೆ ಥರ ಆಗಿಬಿಟ್ಟಿದೆ. ನಾನು ನಿಮಗೆ ನೋಡಿ ಕಟ್ ಮಾಡಿ ತೋರಿಸೋ ಅಷ್ಟರಲ್ಲಿ ಒಂದು ಸ್ವಲ್ಪ ಬ್ರೌನ್ ಆಗಿಬಿಡ್ತು ಕೆಲವೊಂದು, ಬಟ್ ಆಫ್ ಮಾಡಿಬಿಟ್ಟೆ ಆಮೇಲೆ. ಆ್ಯಂಡ್ ಇದಿಷ್ಟ ಆದರೆ ಸಾಕು, ಫ್ರೈ ಆದರೆ ಚೆನ್ನಾಗಿ ಕ್ರಂಚಿಯಾಗಿರುತ್ತೆ. ಆ್ಯಂಡ್ ಫಸ್ಟ್ ನಿಮಗಿದು ಪ್ಯಾಕೆಟಲ್ಲಿ ಇರಬೇಕಾದ್ರೆ ನಿಮ್ಗೆ ಇಷ್ಟು ಕ್ರಂಚಿಯಾಗಿರಲ್ಲ, ಸಾಗಿ ಸಾಗಿ ಅಂತ ಅನಿಸುತ್ತೆ. ಬಟ್ ಟೇಸ್ಟ್ ಏನೂ ಇರಲ್ಲ, ಇದಕ್ಕೆ ಉಪ್ಪು ಖಾರ ಎಲ್ಲ ಏನೂ ಇರಲ್ಲ, ನಾವೇ ಬೇಕಂದರೆ ಹಾಕ್ಕೊಬೇಕು ಆ ಥರ. ಆ್ಯಂಡ್ ಇವಾಗ ನಾನು ಒಂದು ಸ್ವಲ್ಪ ಬೆಣ್ಣೆ ತೊಗೊಂಡಿದ್ದೀನಿ ನೋಡಿ ಇಲ್ಲಿ. ಬೆಣ್ಣೆ ಹಾಕ್ಬಿಟ್ಟು ಅದೇ ಬಾಣಲಿಗೆ ಒಂದು ಸ್ವಲ್ಪ ಬೆಣ್ಣೆ ಹಾಕ್ಬಿಟ್ಟು ಇವಾಗ ನಾವೇನು ರೋಸ್ಟ್ ಮಾಡಿದ್ದೀವಲ್ವ ಮಸಾಲೆ ಮಖಾನ, ಅದಕ್ಕೆ ಮಸಾಲೆ ಹಾಕೋಕ್ಕೆ ನಾನು ಒಂದು ಸ್ವಲ್ಪ ಬೆಣ್ಣೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಉಪ್ಪು, ಹಾಗೆಯೇ ಒಂದು ಸ್ವಲ್ಪ ಖಾರದ ಪುಡಿ, ಇದಿಷ್ಟು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ನೀವು ಉಪ್ಪು ಖಾರ ಬೇಡ ಅಂತಂದರೆ ಉಪ್ಪು ಮತ್ತು ಪೆಪ್ಪರ್ ಪೌಡರ್, ಇಲ್ಲ ಉಪ್ಪು ಮತ್ತು ಪೆರಿ ಪೆರಿ ಪೌಡರ್, ಇಲ್ಲ ಚಾಟ್ ಮಸಾಲ, ಈ ಥರ ಏನು ಬೇಕಾದರೂ ಫ್ಲೇವರ್ ನಿಮಗೆ ಬೇಕಾಗಿರೋದನ್ನು ಮಾಡ್ಬೋದು. ನಾನಿವತ್ತು ಜಸ್ಟ್ ಖಾರದ ಪುಡಿ ಮತ್ತು ಉಪ್ಪನ್ನು ಹಾಕಿ ಮಾಡ್ತಾಯಿದ್ದೀನಿ. ಸೊ ನೋಡೋಣ ಹೆಂಗಾಗತ್ತೆ ಅಂತ. ಆ್ಯಂಡ್ ಇವಾಗ ಖಾರದ ಪುಡಿ ಸ್ವಲ್ಪ ಹಾಕಿದ್ದೀನಿ, ಅದ್ರ ಜೊತೆ ಒಂದು ಸ್ವಲ್ಪ ಉಪ್ಪು ಹಾಕಿ ಅದನ್ನು ಸ್ವಲ್ಪ ಹೊತ್ತು ಬಾ ಫ್ರೈ ಮಾಡಿ ನಾವೇನು ಹುರಿದಿಟ್ಟಿದ್ದೀವಲ್ವ ಮಖಾನ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿದ್ರೆ ಆಯಿತು ನೀಟಾಗಿ. ಅದೆಲ್ಲ ಸ್ವಲ್ಪ ಅದಕ್ಕೆ ಮೆತ್ಕೊಳ್ಳುತ್ತೆ, ಅಂದರೆ ಹಿಡ್ಕೊಳ್ಳುತ್ತೆ ಉಪ್ಪು ಖಾರ. ಹಂಗಾದರೆ ಆಯಿತು, ಚೆನ್ನಾಗಿರುತ್ತೆ ಕ್ರಂಚಿಯಾಗಿ. ಸಂಜೆ ಟೈಮಲ್ಲೆಲ್ಲ ಸ್ನ್ಯಾಕ್ಸ್ ಥರ ಯೂಸ್ ಮಾಡ್ಬೋದು. ಆ್ಯಂಡ್ ನೀವು ಕೂಡ ಯಾವತ್ತು ಇದನ್ನು ಟ್ರೈ ಮಾಡಿಲ್ಲ ಅಂತಂದರೆ ಟ್ರೈ ಮಾಡಿ, ಟೇಸ್ಟ್ ವೈಸು ಚೆನ್ನಾಗಿದೆ.
ಎಸ್ ಫ್ರೆಂಡ್ಸ್, ಮಖಾನ ಎಲ್ಲ ಫ್ರೈ ಮಾಡಿದ್ದು ಆಯಿತು. ಇವಾಗ ಟೇಸ್ಟ್ ಮಾಡಿ ನೋಡ್ತೇನೆ. ಫ್ರೈ ಎಲ್ಲ ಮಾಡಿದ್ದೀನಿ, ಮಸಾಲ ಎಲ್ಲ ಹಾಕ್ಬಿಟ್ಟು. ಹ್ಞೂ ಚೆನ್ನಾಗಿದೆ, ಒಂಥರ ಪಾಪ್ಕಾರ್ನ್ ಥರನೇ ಇದೆ. ಎಕ್ಸ್ಟ್ರಾ ಫ್ಲೇವರ್ ಅಂದರೆ ಒಂದು ಸ್ಮೆಲ್ ಇದೆ ಇದಕ್ಕೊಂದು ಸ್ವಲ್ಪ ಒಂಥರ ಏನಂತೀವಿ, ಆ ಸ್ಮೆಲ್ ಹೇಳೋಕ್ಕೆ ಬರಲ್ಲ. ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಸೊ ನೀವು ಟ್ರೈ ಮಾಡಿ, ಯಾರಾದ್ರೂ ನಂತರ ಟ್ರೈ ಮಾಡದೇ ಇದ್ದರೆ ಸೊ ಟ್ರೈ ಮಾಡಿ. ಟೇಸ್ಟ್ ವೈಸು ಚೆನ್ನಾಗಿದೆ ಆ್ಯಂಡ್ ವೆರಿ ಗುಡ್ ಸ್ನ್ಯಾಕ್ಸ್ ಅಂತಲೂ ಹೇಳ್ಬೋದು. ಏನೂ ಇಲ್ಲ, ಜಸ್ಟ್ ಸ್ವಲ್ಪ ಬಿಟ್ಟು ಕಾಸ್ಟ್ಲಿ ಅಂತಲೇ ಅನಿಸ್ಬೋದು, ಬಟ್ ಯಾವಾಗಾದರೂ ಒಂದ್ಸರಿ ತೊಗೊಂಬಂದು ಮಾಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿದೆ. ನಾನು ಇನ್ನೂ ಮಿಕ್ಕಿರೋದನ್ನು ನಾಳೆ ಏನಾದರೂ ಮಾಡ್ತೀನಿ. ಇದು ಖಾಲಿ ಆದ ತಕ್ಷಣ ಸ್ವಲ್ಪನೇ ಮಾಡಿದೆ, ಹೆಂಗಾಗತ್ತೆ ನೋಡೋಣ ಅಂತ. ಅಟ್ಲೀಸ್ಟ್ ಇದು ಚೆನ್ನಾಗಿಲ್ಲದೆ ಇದ್ದರೆ ಬೇರೆ ಏನಾದರೂ ಟ್ರೈ ಮಾಡೋಣ ರೆಸಿಪಿ ಅಂತ. ಬಟ್ ಈ ಮಸಾಲ ಹಾಕ್ಬಿಟ್ಟು ಚೆನ್ನಾಗಿತ್ತು. ಚಾಟ್ ಮಸಾಲ ಅಥವಾ ಇಲ್ಲ ಪೆರಿ ಪೆರಿ ಮಸಾಲ ಪೌಡರ್ ಬರುತ್ತಲ್ವ, ಅದನ್ನೆಲ್ಲ ಹಾಕ್ಕೊಂಡು ಮಾಡಿದ್ರು ಇನ್ನೂ ಚೆನ್ನಾಗಿರುತ್ತೆ. ಬಟ್ ಜಸ್ಟ್ ಸಾಲ್ಟ್ ಆ್ಯಂಡ್ ಇದು ಕೂಡ ಹಾಕಿರೋದು, ಪೆಪ್ಪರ್ ಹಾಕ್ಬಿಟ್ಟು ಮಾಡ್ಬೋದು, ಒಂದೊಂದು chilli powder, salt chilli powder ಹಾಕಿನೂ ಮಾಡ್ಬೋದು. ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಆ್ಯಂಡ್ ನನ್ನ ಹಸ್ಬೆಂಡ್ ಕೊಟ್ಬಿಟ್ಟು ಕೇಳ್ತೀನಿ, ಹಿಂಗೆ ರಿವ್ಯೂ ಕೇಳ್ತಾರೆ, ನೋಡೋಣ. ಪಾಪು ಕೂಡ ಕೊಡ್ಬೋದು ಇದನ್ನು, ಮಕ್ಳಿಗೆ ಕೊಡ್ಬೋದು, ಆರಾಮ್ಸೆ ತಿನ್ಬೋದು, ಅಷ್ಟು ಸಾಫ್ಟ್ ಆಗಿದೆ. ಪಾಪ್ಕಾರ್ನಲ್ಲಾದರೆ ಯೂಶ್ವಲಿ ಮಕ್ಳಿಗೆ ಕೊಡಬಾರ್ದು ಅಂತ ಹೇಳ್ತಾರೆ, because ಅದು ಗಂಟ್ಲಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಅದ್ರ ಕಾರ್ನ್ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ ಅದು.
But it's very good option ಮಕ್ಕಳಿಗೆ, ಈಸಿ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ದೊಡ್ಡ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಎಲ್ಲರಿಗೂ ಆರಾಮ್ಸೆ ಕೊಡ್ಬೋದು. ಆ್ಯಂಡ್ ಕ್ಯಾರಮಲ್ ಮಾಡಿಬಿಟ್ಟು ಕೊಡ್ಬೋದು ಇದನ್ನು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ಟ್ರೈ ಮಾಡಿ, ನನಗೆ ಇಷ್ಟ ಆಯಿತು. ಸೊ ಎಸ್, ಆಮೇಲೆ ಹಸ್ಬೆಂಡ್ ಕೊಟ್ಬಿಟ್ಟು ಕೇಳ್ತೀನಿ, ಅವ್ರು ತೋಟಕ್ಕೆ ಹೋಗಿದ್ದಾರೆ, ಬಂದ ತಕ್ಷಣ ಕೊಡೋಣ ಹೆಂಗಾಗಿದೆ ಅಂತ ಕೇಳ್ತಾ ಕೇಳ್ತೀನಿ ಆಯಿತಾ. ಅವ್ರು ಯೂಶ್ವಲಿ ಈ ಥರ ಈ ಥರ ಪಾಪ್ಕಾರ್ನ್ ಆಗಿಲ್ಲ ಅದೆಲ್ಲ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಬಟ್ ನಂಗೆ ಆ ಥರ ಅಲ್ಲ, ಯಾವ್ದು ಕೊಟ್ರು ತಿಂತೀನಿ ನಾನು. ಸೊ ಸೊ ಹಾಗಾಗಿ ನಾನು ಒಂದ್ಸಲಿ ಟ್ರೈ ಮಾಡೋಣ ಅಂತ ತೊಗೊಂಬಂದಿದ್ದು. ಇಲ್ಲಿ ತೊಗೊಂಬರ್ಬೋದು, ಅಷ್ಟು ಚೆನ್ನಾಗಿದೆ. ಮಕ್ಕಳೆಲ್ಲ ಸ್ಕೂಲಿಂದ ಬಂದು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತ ಕೇಳ್ತಾರಲ್ವ, ಆ ಟೈಮಲ್ಲೆಲ್ಲ ಇದು ಆರಾಮ್ಸೆ ಕೊಡ್ಬೋದು ಅಂತ ನನಗನ್ಸುತ್ತೆ. ಸೊ ಎಸ್, ಒಂಥರ ಚೆನ್ನಾಗಿದೆ ಸ್ಮೆಲ್ಲು. ಬಟರ್ ಹಾಕ್ಬಿಟ್ಟು ಮಾಡಿದ್ರೆ ಸೂಪರ್. ಓಕೆನಾ? ಸಿಂಪಲ್, ಏನೂ ಇಲ್ಲ, ಟೇಸ್ಟು ನಾರ್ಮಲ್ ಬ್ಲ್ಯಾಂಡಾಗೇ ಇದೆ. ಪಾಪ್ಕಾರ್ನ್ ಥರನೂ ಅನಿಸಲ್ಲ, ಬೇರೆ ಥರ ಒಂಥರ ಚೆನ್ನಾಗಿದೆ ಆಯಿತಾ. ಎಸ್, ಇದನ್ನೆಲ್ಲ ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀನಿ ನಾನು ಫಸ್ಟು, ಇಲ್ಲಾಂತಂದರೆ ತಣ್ಣಗಾದರೆ ಮೆತ್ತಗಾಗೋಗ್ತೋ ಏನೋ ಗೊತ್ತಿಲ್ಲ. ಓಕೆನಾ? ನೋಡಿ, ಮಖಾನ ಈ ಥರ ರೆಡಿಯಾಗಿದೆ, ಸಖತ್ತಾಗಿ ಬಂದಿದೆ, ನಂಗೆ ಇಷ್ಟ ಆಯಿತು ಫ್ರೆಂಡ್ಸ್.
ಇವಾಗ ಮಖಾನ ಕೂಡ ರೆಡಿ ಆಯಿತು. ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಇಡ್ತೀನಿ. ನನಗೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತು. ಆ್ಯಂಡ್ ಹಸ್ಬೆಂಡ್ ಬಂದಾಗ ಕೊಡ್ತೀನಿ ಯಾವ ಥರ ಆಗಿದೆ ಅಂತ. ಅವರು ಹೇಳ್ತಾರೆ, ಅವ್ರಿಗೆ ಈ ಥರ ಪಾಪ್ಕಾರ್ನ್ ಎಲ್ಲ ಅಷ್ಟು ಇಷ್ಟ ಆಗಲ್ಲ, ಬಟ್ ಇದು ಹೆಂಗಿದೆ ಅಂತ ಹೇಳ್ತಾರೆ, ನೋಡೋಣ ಆಯಿತಾ.
ಮಖಾನ ಹೆಂಗಿದೆ ಟೇಸ್ಟ್ ಮಾಡಿ ಹೇಳಿ. ತಿನ್ನಿ, ಪರಿಮಳ ಅಂತ ಒಂದು
ಪಾಪ್ಕಾರ್ನ್ ಇದ್ದು.
ಎಲ್ಲೆಲ್ಲ ಹಿಂಗಾಗಿ.
ಆ್ಯಕ್ಚುಲಿ ಫಸ್ಟ್ ಟೈಮ್ ತಿಂದಿದ್ದು ನಾನು. ಇದುವರೆಗೂ ಚೆನ್ನಾಗಿರಲ್ಲ ಅಂತ ಬೇಡ ಬೇಡ ಅಂತ ನಿಂತಿದ್ದೆ, ಚೆನ್ನಾಗಿದೆ.
Hello friends, welcome back. Friends, ಆವಾಗಲೇ ವ್ಲಾಗ್ ಸ್ಟಾ ಸ್ಟಾರ್ಟ್ ಮಾಡಿದ್ದೆ ಆ್ಯಂಡ್ ಇವಾಗ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಿಮ್ಮ ಜೊತೆ ಒಂದು ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಕೇಳ್ತಾ ಇದ್ದಾರೆ, ತುಂಬ ಜನ ಕೇಳ್ತಾ ಇದ್ದರು ಲಾಸ್ಟ್ ಓಲ್ಡ್ ವೀಡಿಯೋಸಲ್ಲೆಲ್ಲ ತುಂಬ. ಏನಂತಂದರೆ ಯೂಟ್ಯೂಬ್ ಬಗ್ಗೆ, ಎಸ್ಪೆಷಲಿ ಯೂಟ್ಯೂಬ್ ಪೇಮೆಂಟ್ ಬರುತ್ತಾ, ನಿಜನಾ ಅದು, ಏನು ಎತ್ತ, ಯೂಟ್ಯೂಬಲ್ಲಿ ಎಷ್ಟು ಅರ್ನ್ ಮಾಡ್ಬೋದು, ಹೇಗೆ ಅರ್ನ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಎಲ್ಲ ಒಂದಷ್ಟು ಕ್ವೆಶನ್ಸ್ ಇತ್ತು ಇದ್ದು ಅದ್ರ ಬಗ್ಗೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಅದನ್ನೆಲ್ಲ ಹೇಳೋಕ್ಕಿಂತ ಮುಂಚೆ ಇಲ್ಲಿವರೆಗೂ ನನ್ನ ಯೂಟ್ಯೂಬ್ ಜರ್ನಿ ಟೂ ಇಲ್ಲಿ ತನಕ ಟೂ ಇಯರ್ಸ್ ಆಯಿತು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ಸೊ ಇಲ್ಲಿ ತನಕ ತುಂಬ ತುಂಬ ಜನ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಎಷ್ಟೊಂದು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕ್ತೀರಾ. ಸೊ ಅದಕ್ಕಂತೂ ನಾನು ತುಂಬಾ ಥ್ಯಾಂಕ್ಫುಲ್ ಆಗಿದ್ದೀನಿ ನಿಮ್ಮೆಲ್ಲರಿಗೂ. ಸೊ ಇವಾಗ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಒಂದು I five K subscriber complete ಆಗಿ ಮುಂದೆ ಹೋಗ್ತಾ ಇದೆ. ಸೊ ಇದೇ ಥರ ಆದಷ್ಟು ಬೇಗ ಜಾಸ್ತಿ ಸಬ್ಸ್ಕ್ರೈಬರ್ಸ್ ಆಗಲಿ ಅಂತ ನಾನು ಆಗಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಇದೇ ಥರ ತುಂಬ ಪ್ರೀತಿಯಿಂದ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಕೇಳ್ಕೊತೀನಿ. ಸೊ ಫಸ್ಟ್ ನಾನು ನಿಮ್ಗೆಲ್ಲರಿಗೂ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲನೂ. ಆ್ಯಂಡ್ ಯೂಟ್ಯೂಬಲ್ಲಿ ನಾನು ಒಂದಿಷ್ಟು ಅರ್ನ್ ಮಾಡ್ತಾ ಇದ್ದೀನಿ ನಾನು, ಅದಕ್ಕೆ ಕಾರಣ ನೀವು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ನಾನೇನೋ ತುಂಬ ಏನೋ ಅರ್ನ್ ಮಾಡ್ತಾ ಇಲ್ಲ, because ನಂದು ಇನ್ನೂ ಮೈಕ್ರೋ ಯೂಟ್ಯೂಬ್ ಚಾನಲ್ ಅಂತಲೇ ಹೇಳ್ಬೋದು. Because and ಇದಕ್ಕಿಂತ ಮುಂಚೆ ಎಲ್ಲಾದರೂ ಯಾರಾದರೂ ಸಿಕ್ಕಿದ್ರೂ ಕೇಳ್ತಾರೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ, ಎಷ್ಟು ಬರುತ್ತೆ, ಹಂಗೆ ಹೀಗೆ ಅಂತಲೂ ಕೇಳ್ತಾ ಇರ್ತಾರೆ ಕೆಲವೊಬ್ಬರು. ಸೊ ನಮಗೆ ಆ್ಯಕ್ಚುಲಿ ಏನಂದರೆ ಯೂಟ್ಯೂಬಲ್ಲಿ ನಾವು ಏನು ಪೇಮೆಂಟ್ ಇದೆಲ್ಲ ಇರುತ್ತೆ ನಮಗೆ. ಸೊ ಅದನ್ನೆಲ್ಲ ಫಸ್ಟ್ ಆಫ್ ಆಲ್ ನಾವೊಂದು ಅಗ್ರಿಮೆಂಟ್ ಥರ ಇರುತ್ತೆ ನಮಗೂ. ಸೊ ಚಾನಲ್ ಯೂಟ್ಯೂಬ್ ಬಗ್ಗೆ, because ಅದೆಲ್ಲೂ ರಿವೀಲ್ ಮಾಡಬಾರ್ದು ಅಂತಲೂ ಇರುತ್ತೆ. ಹಾಗಾಗಿ ನಾನು ಒಂದು ಅಪ್ರಾಕ್ಸಿಮೇಟ್ ಆಗಿ ಒಂದು ಅಂದಾಜಲ್ಲಿ ಹೇಳ್ತೀನಿ ನಿಮಗೆ ಲಾಸ್ಟಲ್ಲಿ, ಓಕೆನಾ? ಬಟ್ ಬಿಫೋರ್ that ನಾನು ಒಂದಷ್ಟು ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಟೂ ಇಯರ್ಸ್ ನಾನೇನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸೊ ತುಂಬಾ ಒಂಥರ ಖುಷಿನೂ ಇದೆ ಎಲ್ಲನೂ. ಫ್ರೆಂಡ್ಸ್, ತುಂಬ ಜನ ನನಗೆ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದಾಗ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿ ಒಂದಷ್ಟು ಜನ, ಒಂದು ಕೆಲವೊಬ್ರು ಇರ್ತಾರಲ್ವ ಈ ಥರ ಜನಗಳು, ಒಂದಷ್ಟು ಜನ ಹಿಂದೆಯಿಂದ ಮಾತಾಡಿರೋ ಇದ್ದಾರೆ, ಓ ಇವಳ್ದು ಚಾನಲ್ ಸ್ಟಾರ್ಟ್ ಆಯಿತು ಅಂತ. ಆ್ಯಂಡ್ ಎಲ್ಲಾದರೂ ಸಿಕ್ಕಿದಾಗ ಅಥವಾ ಒಂದಷ್ಟು ಜನ ಫ್ಯಾಮಿಲಿ ಫ್ಯಾಮಿಲಿನಲ್ಲಿ ಹೇಳ್ತಾ ಹೇಳ್ತಿದ್ದೀನಿ ನಾನು, ಹೊರಗಡೆಯಿಂದ ಅಷ್ಟೊಂದು ನನಗೂ ಇವಾಗ ನೀವೆಲ್ಲ ನನಗೆ ಪರಿಚಯ ಇಲ್ಲದೆ ಇರೋ, ಮುಖ ಪರಿಚಯ ಇಲ್ಲದೆ ಇರೋರು ಇದ್ದೀರಾ ಅಷ್ಟೇ. ಅದು ಬಿಟ್ಟು ನನಗೆ ಬೇರೆ ಜಾಸ್ತಿ ಏನು ಹೊರಗಡೆ ಫ್ರೆಂಡ್ಸ್ ಆಗಿರ್ಬೋದು ಆ ಥರ ಎಲ್ಲ ಯಾರೂ ಅಷ್ಟೊಂದು ಜನ ಇದಿಲ್ಲ ಕಾಂಟ್ಯಾಕ್ಟಲ್ಲಿ. ಬಟ್ ಫ್ಯಾಮಿಲಿನಲ್ಲಿ ಒಂದಷ್ಟು ಜನ ಹಿಂದೆಯಿಂದ ಮಾತಾಡಿದೋರು ಮಾತಾಡಿರೋರು ಇದ್ದಾರೆ. ಟಾಂಟ್ ಮಾಡಿಬಿಟ್ಟು ಒಂಥರ ಏನು ಹಾಸ್ಯ ಮಾಡಿಬಿಟ್ಟು, ಓ ನಿಮ್ಮದು ಚಾನಲ್ ವ್ಲಾಗೆಲ್ಲ ಹೆಂಗೆ ನಡೀತಿದೆ ಅಂತ ಹೇಳೋ ಹೇಳಿರೋರು ಇದ್ದಾರೆ. ಸೊ ಅದಕ್ಕೆಲ್ಲ ನಾನು ಈ ಥರ ಒಂಥರ ಡೌನ್ ಮಾಡ್ತೆ, ಒಂದು ಚೀಪಾಗಿ ನೋಡಿದವ್ರು ಇದ್ದಾರೆ, ಯೂಟ್ಯೂಬ್ ನಿನ್ನ ವ್ಲಾಗೆಲ್ಲ ಹೆಂಗೆ ನಡೀತಿದೆ ಇವಾಗ ಅಂತ ಒಂಥರ ಹಾಸ್ಯ ಮಾಡ್ದಂಗೆ ಕೇಳಿದವ್ರು ಇದ್ದಾರೆ. ಎಷ್ಟೊಂದು ಫ್ಯಾಮಿಲಿಯಲ್ಲಿ ಫಂಕ್ಷನ್ಸ್ ಎಲ್ಲ ಇದ್ದಾಗ ಬರ್ತಾರೆ ನೋಡಿ, ಆ ಥರ ಕೆಲವೊಂದಷ್ಟು ಟಾಕ್ಸಿಕ್ ಪೀಪಲ್ ಅಂತ ಹೇಳ್ಬೋದು. ಸೊ ಈ ಥರದವ್ರು ಕೇಳಿರೋರು ಇದ್ದಾರೆ, ಒಂದಷ್ಟು ಜನ ಸಪೋರ್ಟ್ ಮಾಡದೇ ಇರೋರು ಇದ್ದಾರೆ, ಒಂದಷ್ಟು ಜನ ಹಾಸ್ಯ ಮಾಡಿದವ್ರು ಇದ್ದಾರೆ. ನಾನು ಹೇಳ್ದೆ ಅಲ್ವಾ ಆವಾಗಲೇ, ಇದೇ ಥರ ಆಡ್ಕೊಂಡು ನಕ್ಕಿರೋರು ಇದ್ದಾರೆ ಆ್ಯಂಡ್ ಬೆನ್ನ ಹಿಂದೆ ಮಾತಾಡಿರೋರು ಇದ್ದಾರೆ. ಸೊ ಇಷ್ಟೊಂದು ಜನ ಇದ್ದಾರೆ. ಬಟ್ ಅದಕ್ಕಿಂತೆಲ್ಲ ಜಾಸ್ತಿ ತುಂಬ ಜನ ಪ್ರೀತಿಯಿಂದ ಸಪೋರ್ಟ್ ಮಾಡಿರೋರು ಇದ್ದಾರೆ. ಸೊ ಅದಕ್ಕೆ ತುಂಬ ತುಂಬ thanks ಎಲ್ಲರಿಗೂ ಸಪೋರ್ಟ್ ಮಾಡಿರೋರಿಗೆ. ಇದು ಈ ಥರ ಒಬ್ಬರು ಏನೋ ಮಾಡ್ತಾ ಇದ್ದಾರೆ ಅಂತಂದಾಗ ಸಪೋರ್ಟ್ ಮಾಡಿ ಸಾಧ್ಯ ಆದರೆ, ಇಲ್ಲ ಅಂತಂದರೆ ಬಿಟ್ಬಿಡಿ. ಸುಮ್ಮನೆ ಈ ಥರ ನೆಗೆಟಿವ್ ಆಗಿ ಮಾತಾಡೋದಾಗಿರ್ಬೋದು, ಅಥವಾ ಒಂಥರ ಅವ್ರ ಮನ್ಸಿಗೆ ನೋವಾಗೋ ಥರ ಮಾತಾಡೋದು, ಇಲ್ಲ ಒಂಥರ ಹಾಸ್ಯ ಮಾಡೋದು, ಇನ್ನೊಬ್ಬರನ್ನ ಅಪಹಾಸ್ಯ ಮಾಡೋದು ನಂಗೆ ತುಂಬಾ ಸುಲಭ ಆಯಿತಾ. ಅವ್ರು ಎಷ್ಟು ಕಷ್ಟಪಟ್ಟು ಆ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಎಷ್ಟು ಕಷ್ಟಪಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಎವ್ರಿಥಿಂಗ್ ಕೌಂಟ್ಸ್ ಆಯಿತಾ. ನಾನು ಅಷ್ಟೇ ಹೇಳೋದು, ಬೇರೆ ಏನೂ ಹೇಳೋದಿಲ್ಲ. ಯಾ ನನಗೆ ಅದೆಲ್ಲ ಏನೂ ಮ್ಯಾಟರ್ ಆಗಲ್ಲ. ಬಟ್ ನೀವು ಇಷ್ಟೊಂದು ಜನ ತುಂಬ ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಅದು ತುಂಬ ಖುಷಿ ಇದೆ ನನಗೆ. ಸೊ ಟೈಮ್ ತೊಗೊಳತ್ತೆ, ಒಬ್ಬೊಬ್ಬರಿಗೆ ತುಂಬ ಬೇಗನೆ ಯೂಟ್ಯೂಬ್ ಚಾನಲ್ ಗ್ರೋತ್ ಆಗುತ್ತೆ, ಒಂದು ಒಬ್ಬೊಬ್ಬರಿಗೆ ತುಂಬ ನಿಧಾನಕ್ಕಿರುತ್ತೆ. ಆ ಥರ ಅದನ್ನೆಲ್ಲ ನಾವೇನು ಇದು ಮಾಡೋಕ್ಕಾಗಲ್ಲ. ಬಟ್ ಎಫರ್ಟ್ ಅಂತೂ ನಾನು ಖಂಡಿತವಾಗ್ಲೂ ಹಾಕ್ತಾ ಇದ್ದೀನಿ. ಮೋರ್ ದ್ಯಾನ್ ಎಷ್ಟು ನನ್ನಿಂದ ಆಗುತ್ತೆ ಪೊಟೆನ್ಷಿಯಲ್ ನನ್ನ ಹತ್ರ ಎಷ್ಟಿದೆ ನಾನು ಮೀರಿ ನಾನು ಆದಷ್ಟು ವ್ಲಾಗ್ಸ್ ಮಾಡ್ತೀನಿ, ಎಡಿಟಿಂಗ್ ಕಂಟೆಂಟೆಲ್ಲ ನಿಮಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಟ್ರೈ ಮಾಡ್ತೀನಿ. ನಾನು ಜಾಸ್ತಿ ಯೂಟ್ಯೂಬಲ್ಲಿ ಅರ್ನ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇಲ್ಲ, ಒಂದು ಮಿನಿಮಮ್ ಅಮೌಂಟ್ ನನಗೂ ಕೂಡ ಬರ್ತಾ ಇದೆ. ಸೊ ಆ್ಯಂಡ್ ಅದ್ರ ಬಗ್ಗೆ ಹೇಳಬೇಕು ಅಂತಲೇ ಈ ವಿಡಿಯೋ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ ಆ್ಯಕ್ಚುಲಿ ನಾನು. ಸೊ ಅದ್ರ ಬಗ್ಗೆ ಹೇಳೋದು ಅಂತಂದರೆ,
ಯೂಟ್ಯೂಬಲ್ಲಿ ನಿಮಗೆ ಮಂತ್ಲಿ ಮಂತ್ಲಿ ಬರುತ್ತೆ ಅಮೌಂಟು, ಇಷ್ಟೇ ಬರುತ್ತೆ ಅಂತ ಹೇಳೋದಕ್ಕಾಗಲ್ಲ. ನೀವು ಬೇರೆಯವರು ಹೇಳಿರೋದು ಕೇಳಿರ್ಬೋದು. Because ಏನಂದರೆ ಯೂಟ್ಯೂಬಲ್ಲಿ ಮೇನ್ ಅವರದ್ದು ಒಂದು ಪಾಯಿಂಟ್ ಇರೋದು ಏನು ಅಂತಂದರೆ, ನೀವು ಹಂಡ್ರೆಡ್ ಡಾಲರ್ ಗೂಗಲ್ ಆ್ಯಡ್ಸೆನ್ಸಲ್ಲಿ ನಿಮ್ಮದು ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಬೇಕು. ವಿಡಿಯೋ ವ್ಯೂಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಿಮಗೆ ಯೂಟ್ಯೂಬ್ ಪೇಮೆಂಟು ಎಲ್ಲನೂ ಡಾಲರಲ್ಲಿ ಬರುತ್ತೆ ನಿಮಗೆ. ಈ ಡಾಲರಿಂದ ನಿಮ್ಮ ಅಕೌಂಟಿಗೆ ಕನ್ವರ್ಟ್ ಆಗಿ ಇಂಡಿಯನ್ ರುಪೀಸಲ್ಲಿ ಬರುತ್ತೆ. So hundred dollar minimum hundred dollar complete ಆಗಿರಬೇಕು. ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯಿತು ಆ ಮಂತಲ್ಲಿ ಅಂತಂದರೆ ನಿಮಗೆ ಹಂಡ್ರೆಡ್ ಡಾಲರ್ ಬರುತ್ತೆ. ಇಲ್ಲ ಅಂತಂದರೆ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಆಗಿದೆ, ಇಲ್ಲ ಫೈವ್ ಹಂಡ್ರೆಡ್ ಡಾಲರ್ಸ್ ಆಗಿದೆ, ಅಷ್ಟು ಅಮೌಂಟ್ ಕೂಡ ಬರುತ್ತೆ ಒಂದು ಮಂತ್ ಕ್ಯಾಲ್ಕುಲೇಷನ್. ಅವ್ರ ಮಂತ್ ಕ್ಯಾಲ್ಕುಲೇಷನ್ ಬಂದು ಟ್ವೆಂಟಿ ಫಸ್ಟಿಂದ ನೆಕ್ಸ್ಟ್ ಟ್ವೆಂಟಿ ಫಸ್ಟ್ ಆ ಥರ ಇರುತ್ತೆ. ಸೊ ಅದೆಲ್ಲ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ ನಮಗೆ. ಜಾನ್ವರಿ ಫಸ್ಟಿಂದ ಜಾನ್ವರಿ ತರ್ಟಿ ಫಸ್ಟ್ವರೆಗೆ ಆ ಥರ ಇರೋದಿಲ್ಲ, ತರ್ಟಿ ಫಸ್ಟ್ ಫಸ್ಟ್ ಡೇಯಿಂದ ತರ್ಟಿ ಫಸ್ಟ್ವರೆಗೂ. ಸೊ ಅದೆಲ್ಲ ನೀವು ಬೇರೆ ವಿಡಿಯೋಸ್ ಎಲ್ಲ ನೋಡಿ, ನನಗೂ ಅಷ್ಟಾಗಿ ಹೇಳೋದಕ್ಕೂ ಅಷ್ಟೊಂದು ಐಡಿಯಾ ಇಲ್ಲ ಡಿಟೇಲಾಗಿ. ಸೊ ನನಗೇನು ಗೊತ್ತಿದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಆಯಿತಾ? ಸೊ ಈ ಥರ. ಆ್ಯಂಡ್ ಹಂಡ್ರೆಡ್ ಡಾಲರ್ ಒಂದು ಮಂತಲ್ಲಿ ಆಗಿದೆ, ಇಲ್ಲ hundred and fifty, hundred and ten, hundred and one, ಹಂಡ್ರೆಡಿಂದ ಜಾಸ್ತಿ, ಇಲ್ಲ ಹಂಡ್ರೆಡ್ ಅಷ್ಟಾದರೂ ಆಗಿರಬೇಕು ಮಿನಿಮಮ್. ಇಲ್ಲ ಅಂತಂದರೆ ಹಂಡ್ರೆಡ್ ಡಾಲರ್ ಆದರೂ ಆಗಿರಬೇಕು ಮಿನಿಮಮ್ ನಿಮಗೆ ಪೇಮೆಂಟ್ ಬರಬೇಕು ಅಂತಂದರೆ. ಅದು ಡೈರೆಕ್ಟಾಗಿ ನಮ್ಮ ಅಕೌಂಟ್ಗೆ ಬರುತ್ತೆ. ಆ ಅಕೌಂಟಿಗೆ ಬರಬೇಕು ಅಂತಂದರೂ ಸುಮಾರಷ್ಟು ಪ್ರೊಸೀಜರ್ ಇರುತ್ತೆ ಅದಕ್ಕಿಂತ ಮುಂಚೆ, ಆ್ಯಂಡ್ ಸುಮಾರಷ್ಟು ಕ್ರೈಟೀರಿಯಾ ಇರುತ್ತೆ, ಸುಮಾರಷ್ಟು ಯೂಟ್ಯೂಬಿಂದ ಒಂದಷ್ಟು ಇದಿರುತ್ತೆ ನಿಮಗೆ. ಅದನ್ನೆಲ್ಲ ನಾವು ಕಂಪ್ಲೀಟ್ ಮಾಡಿರಬೇಕು. ಸಬ್ಸ್ಕ್ರೈಬರ್ ಲಿಮಿಟ್ಸ್ ಆಗಿರ್ಬೋದು, ವಾಚ್ ಅವರ್ ಲಿಮಿಟ್ಸ್ ಆಗಿರ್ಬೋದು, ಅದನ್ನೆಲ್ಲ ಕ್ರಾಸ್ ಮಾಡಿ ಆಮೇಲೆ ಆ್ಯಡ್ ಪಿನ್, ಆ್ಯಡ್ಸೆನ್ಸ್ದು ಪಿನ್ ಬರುತ್ತೆ. ಆ ಥರದ್ದೆಲ್ಲ ಸುಮಾರಷ್ಟು ಪ್ರೊಸೀಜರ್ ಇದೆ. ಇದೆಲ್ಲ ತುಂಬ ಟೈಮ್ ತೊಗೊಳುತ್ತೆ. ಮಿನಿಮಮ್ ನಿಮಗೆ ಒನ್ ಇಯರ್ವರೆಗೂ ನಿಮ್ಗೆ ಏನೂ ಪೇಮೆಂಟ್ ಬರಲ್ಲ. ನನಗೂ ಏನೂ ಪೇಮೆಂಟ್ ಬಂದಿಲ್ಲ ಆಫ್ಟರ್ ಒನ್ ಇಯರ್ ಅಂತಲೇ ಅನ್ಕೋಬೋದು. ಸೊ ಇವಾಗ ಒನ್ ಇಯರ್ ಆಯಿತು ನನಗೆ ಪೇಮೆಂಟ್ ಬರೋದಕ್ಕೆ ಸ್ಟಾರ್ಟ್ ಆಗಿ. ಸೊ ನನಗೆ ಆ್ಯಕ್ಚುಲಿ ಫಸ್ಟ್ ಪೇಮೆಂಟ್ ಬಂದಿದ್ದು ನಮ್ಮ ಪಾಪು ಹುಟ್ಟಿದ ಟೈಮಲ್ಲಿ ಅಂತ ಅನಿಸುತ್ತೆ, ಮಾರ್ಚಲ್ಲಿ. ಎಸ್, ಲಾಸ್ಟ್ ಇಯರು ಮಾರ್ಚಲ್ಲಿ ನನಗೆ ಫಸ್ಟ್ ಪೇಮೆಂಟ್ ಬಂದಿದ್ದು. ಸೊ ಆ ಥರ ಫಸ್ಟ್ ಪೇಮೆಂಟ್ ಬಂದಿದ್ದು ಆವಾಗ ನನಗೆ. ಅಷ್ಟೇ ಆ್ಯಡ್ಸ್ ಮೇಲೂ ಡಿಪೆಂಡ್ ಆಗುತ್ತೆ. ಒಂದೊಂದು ಚಾನಲ್ಗೆ ತುಂಬ ಆ್ಯಡ್ಸ್ ಬರುತ್ತೆ, ತುಂಬ ಆ್ಯಡ್ಸಲ್ಲೂ ಅಷ್ಟೇ ತುಂಬ ಡಿಫ್ರೆಂಟ್ ತುಂಬ ಟೈಪ್ಸ್ ಇದೆ. ನಿಮಗೆ ನೋಡ್ಬೋದು, ನೀವೇ ಯೂಟ್ಯೂಬ್ ನೋಡ್ತಾ ಇರಬೇಕಾದ್ರೆ ಸ್ಕಿಪ್ ಮಾಡುವಂಥ ಆ್ಯಡ್ ಇರುತ್ತೆ, ನಾನ್ ಸ್ಕಿಪ್ಪೇಬಲ್ ಆ್ಯಡ್ ಇರುತ್ತೆ. ಸೊ ಈ ಥರ ಆ್ಯಡ್ಸ್ ಕೂಡ ಅದಕ್ಕೆ ಪೇಮೆಂಟ್ ಬೇರೆ ಥರ ಇರುತ್ತೆ. ಡೀಟೇಲಾಗಿ ಹೇಳೋದಕ್ಕಾಗಲ್ಲ, because ನಾವು ಒಂದಷ್ಟು ಇದಕ್ಕೆ ಅಗ್ರಿಮೆಂಟ್ ಥರ ಇರುತ್ತೆ, ಅಗ್ರಿ ಆಗಿರ್ತೀವಿ, ಅದನ್ನು ನಾವು ಬ್ರೇಕ್ ಮಾಡೋಕ್ಕಾಗಲ್ಲ. ಯೂಟ್ಯೂಬಲ್ಲಿ ಅದು ನಮಗೆ ಒಂಥರ ಪಾಲಿಸಿ ಅಂತ ಹೇಳ್ಬೋದು. ಸೊ ಅದನ್ನೆಲ್ಲ ಅಗ್ರಿ ಮಾಡಿಬಿಟ್ಟು ನಾವು ಯೂಟ್ಯೂಬ್ ಚಾನಲ್ ಶುರು ಶುರು ಮಾಡಿರ್ತೀವಿ. ಹಾಗಾಗಿ ನಾವು ಅದನ್ನು ಫುಲ್ ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಜನ ಇದು ತುಂಬ ಜನ ಕೇಳ್ತಾ ಇದ್ರೆ ತುಂಬ ಜನರಿಗೆ ಡೌಟ್ ಇರುತ್ತೆ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ ಏನು ಅಂತ. ಸೊ ಖಂಡಿತವಾಗ್ಲೂ ಬರುತ್ತೆ, ನಿಮ್ಮ ಚಾನಲ್ ಗ್ರೋತ್ ಮೇಲೆ, ನಿಮ್ಮ ಚಾನಲ್ ವ್ಯೂಸ್ ಮೇಲೆ ಖಂಡಿತವಾಗ್ಲೂ ಬರುತ್ತೆ, ಆಯಿತಾ? ಆ್ಯಂಡ್ ನನ್ನ ಚಾನಲ್ ವ್ಯೂಸ್ ನೋಡಿದ್ದೀರಾ ನೀವು, ಜಾಸ್ತಿ ಏನೂ ಬರೋದಿಲ್ಲ, ಒಂದು ಆ್ಯಾವ್ರೇಜಾಗಿ ಒಂದು ಸ್ವಲ್ಪ ಇರುತ್ತೆ ಅಷ್ಟೇ. ನೀವು ಜಾಸ್ತಿ ವೀಡಿಯೋಸ್ ನೋಡಿ,
ಅದೆಲ್ಲ ತುಂಬ ಒಳ್ಳೆ ವ್ಯೂಸ್ ಇರೋರಿಗೆ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಕೂಡ ಮಾಡ್ಬೋದು ಯೂಟ್ಯೂಬಲ್ಲಿ, ಆಯಿತಾ? ಸೊ ಎಲ್ಲ ಚಾನಲ್ಲು ಕ್ಲಿಕ್ ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಎಷ್ಟೊಂದು ಎಫರ್ಟ್ ಹಾಕಿ ಚೆನ್ನಾಗಿ ಕಂಟೆಂಟ್ ಕೊಡೋ ಚಾನಲ್ ಕೆಲವೊಂದು ಸರಿ ಕ್ಲಿಕ್ ಆಗದೆ ಇರ್ಬೋದು. ಕೆಲವೊಂದು ಸರಿ ಸಿಂಪಲ್ಲಾಗಿ ಏನಾದರೂ ಒಂಥರ ಇದು ಮಾಡಿದ್ರು, ಏನೋ ಕಂಟೆಂಟ್ ಏನು ಜಾಸ್ತಿ ಇಲ್ಲದೆ ಇದ್ರೂ ಕ್ಲಿಕ್ ಆಗುತ್ತೆ. ಈ ಥರ ಎಲ್ಲ ಇರುತ್ತೆ. ಬಟ್ ಲಕ್ ಕೂಡ ತುಂಬ ಡಿಪೆಂಡ್ ಆಗುತ್ತೆ ಯೂಟ್ಯೂಬಲ್ಲಿ ನನ್ನ ಪ್ರಕಾರ. ಸೊ ಇದಿಷ್ಟು ವಿಷಯನ ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕಿತ್ತು. ಹೋಪ್ ನಾನು ನಿಮ್ಮೆಲ್ಲ ಕ್ವೆಶನ್ಸ್ಗೆ ಕೂಡ ಆನ್ಸರ್ ಮಾಡಿದ್ದೀನಿ. ತುಂಬ ಜನರಿಗೆ ಮನಸ್ಸಲ್ಲಿ ಇರ್ಬೋದು ಈ ಕ್ವೆಶನ್, ಒಂದಷ್ಟು ಜನ ಕೇಳಿರ್ತಾರೆ, ಒಂದಷ್ಟು ಜನ ಕೇಳಿರಲ್ಲ, ಹಾಗಾಗಿ. ಆ್ಯಂಡ್ ಫ್ರೆಂಡ್ಸ್, ಇದೇ ಥರ ನಿಮ್ಮ ಸಪೋರ್ಟ್ ಪ್ರೀತಿ ಯಾವಾಗಲೂ ನನ್ನ ಮೇಲೆ ಇರಲಿ ಅಂತ ನಿಮ್ಗೆಲ್ಲರಿಗೂ ಕೇಳ್ಕೊತೀನಿ. And thanks for everything friends. ತುಂಬ ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ, ತುಂಬ ಜನ ಪ್ರೀತಿ ತೋರಿಸ್ತೀರಾ, ಎಷ್ಟೊಂದು ಒಳ್ಳೊಳ್ಳೆ ಕಮೆಂಟ್ಸ್ ಮಾಡ್ತೀರಾ. ಸೊ ನಿಮ್ಮೆಲ್ಲರಿಗೂ ತುಂಬ thanks. And ಪ್ರತಿದಿನ ನಿಮ್ಮ ಸಪೋರ್ಟನ್ನು ಕೇಳ್ತೀನಿ. ಸೊ ನಿಮ್ಮೆಲ್ಲರಿಗೂ ಪ್ರತಿದಿನವೂ ಥ್ಯಾಂಕ್ಫುಲ್ ಆಗಿರ್ತೀನಿ ನಾನು, because ನೀವು ಸಪೋರ್ಟ್ ಮಾಡಿನೇ ನಾನು ಎಷ್ಟು ದೂರ ಬರೋದಕ್ಕೆ ಸಾಧ್ಯ ಆಯಿತು. Two years, long two years ಅಂತಲೇ ಹೇಳ್ಬೋದು. ಸೊ ಎಷ್ಟೊಂದು ಸಲ ನಾನು ಏನಾಗಲ್ಲ ನನ್ನಿಂದ ವೀಡಿಯೋ ಮಾಡೋಕ್ಕೆ ಅಂತ ಅಂದ್ಕೊಂಡಿದ್ದು ಕೂಡ, because ಅಂದ್ಕೊಂಡಿದ್ದು ಕೂಡ ಇದೆ, ನನ್ನಿಂದ ಆಗಲ್ಲಪ್ಪ ಆಗಲ್ಲ, ಎಷ್ಟೊಂದು ಕಷ್ಟ ಆಗ್ತಾಯಿದೆ ನನಗೆ ಅಂತ. ನನ್ನ ಪ್ರೆಗ್ನೆನ್ಸಿ ಟೈಮಲ್ಲಿ ಆಗಿರ್ಬೋದು, ಆಮೇಲೆ ಡೆಲಿವರಿ ಆದ ನಂತರ ಆಗಿರ್ಬೋದು, ನಂಗೆ ಸಿಕ್ಕಾಪಟ್ಟೆ ಕಷ್ಟ ಅನ್ನಿಸ್ತಾ ಇತ್ತು. ಪಾಪು ಚಿಕ್ಕೋಳಿದ್ಲು, ವೀಡಿಯೋಸ್ ಮಾಡೋದಕ್ಕೂ ಎಷ್ಟೊಂದು ಹಸ್ಬೆಂಡ್ ಕೂಡ ಅಷ್ಟೇ ಎಷ್ಟೊಂದು ಸಪೋರ್ಟ್ ಮಾಡಿ, ಇಲ್ಲ ನಿನ್ನ ಕೈಲ ಆಗತ್ತೆ, ಅವ್ರು ಎಡಿಟಿಂಗ್ ಮಾಡೋದಾಗಿರ್ಬೋದು, ವಾಯ್ಸ್ ಓವರ್ ಒಂದು ಚಿಕ್ಕ ಪುಟ್ಟದ್ದು ನಾನು ಕೊಡ್ತಾಯಿದ್ದೆ, ತಮ್ಮನೇಲೆಲ್ಲನೂ ಅವ್ರು ಮಾಡಿ ನನಗೆ ತುಂಬ ಸಪೋರ್ಟಾಗಿ ಬ್ಯಾಕ್ ಬೋನಾಗಿ ನಿಂತಿದ್ದಾರೆ. ಅಷ್ಟು ಸಪೋರ್ಟ್ ಮಾಡಿದ್ರಿಂದ ನಾನು ಆ್ಯಕ್ಚುಲಿ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ ಇವಾಗ ಅಂತಲೇ ಹೇಳ್ಬೋದು. Because ನನಗೆ ಅಷ್ಟೊಂದು ಕಷ್ಟ ಅಂತ ಅನ್ನಿಸ್ತಾ ಇತ್ತು. ಬಿಗ್ ನೈಟೆಲ್ಲ ನಿದ್ದೆ ಇಲ್ಲ, ಅದ್ರ ಜೊತೆಯಲ್ಲಿ ಎಡಿಟಿಂಗು ಅದೆಲ್ಲ ಒಂಥರ ಯಪ್ಪ ಅಂತ ಬೇಡಪ್ಪ ಅನ್ನಿಸ್ತಾರ ಅನ್ನಿಸ್ತಾ ಇತ್ತು. ಬಟ್ ಆಮೇಲೆ ಯಾಕೆ ಬಿಟ್ಕೊಡ್ಬೇಕು ನಾನು, ನನ್ನಿಂದನೂ ಆಗತ್ತೆ ಅಂತ ಒಂದು ಮನಸ್ಸಲ್ಲಿ ಅನ್ನಿಸ್, ನಾನೇ ಧೈರ್ಯ ತೊಗೊಂಡು ನಾನೇ ಒಂಥರ ಸ್ಟ್ರಾಂಗಾಗಿ ಎಸ್ ನನ್ನಿಂದ ಆಗತ್ತೆ ಅಂತ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಇವಾಗಿನ ಚಾನಲನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತುಂಬ ಎಸ್ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವೀಡಿಯೋ. ನಿಮ್ಗೆ ಒಂದಷ್ಟು ಕ್ವೆಶನ್ಸ್ಗೆ, ಒಂದಷ್ಟು ಜನ ಕೇಳಿರೋ ಕ್ವೆಶನ್, ಒಂದಷ್ಟು ಜನ ಮನಸ್ಸಲ್ಲಿ ಇದ್ದಿದ್ದು ಕ್ವೆಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.